ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಹನುಮನಾಡಿನ ಚಮನ ಮಾಡುವ ನಮಸ್ಕಾರಗಳು. A C M S forum YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಯೂಟ್ಯೂಬ್ ಚಾನಲಲ್ಲಿ master R R B N T P C mathematics ಸಂಬಂಧಪಟ್ಟಂತೆ ಬೇಸಿಕ್ ಕಾನ್ಸೆಪ್ಟ್ಗಳ ಸರಣಿಯನ್ನು ಆರಂಭ ಮಾಡಿದ್ದೇನೆ. ಕೆಲವು ದಿನಗಳ ನಂತರ ಮತ್ತೆ ಮುಂದುವರೆದ ಭಾಗಗಳನ್ನು ಈಗಾಗಲೇ ನಾನು ಐದು ಭಾಗವನ್ನು ಕಳಿಸಿದ್ದೇನೆ. ಇನ್ನು ಮುಂದುವರೆದ ಭಾಗಗಳನ್ನು ಸಣ್ಣ ಸಣ್ಣವಾಗಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಆರ್ ಆರ್ ಬಿ ಎಕ್ಸಾಮ್ ಸಂಬಂಧಪಟ್ಟಂತೆ ತಯಾರಿ ನಡೆಸುತ್ತಿದ್ದೀರಾ? ನಾನು ಕೂಡ ಬಿ ಎ ವಿದ್ಯಾರ್ಥಿಯಾಗಿ ಎಮ್ ಎ ಬಿ ಎಡ್ ಮುಗಿಸಿ ನಂತರ ಎಮ್ ಎ ಕಲಿತಾ ಕಾಂಪಿಟೇಟಿವ್ ಪರೀಕ್ಷೆಯಲ್ಲಿ ತಯಾರಿ ನಡೆಸುತ್ತಿದ್ದೇನೆ. ನಾನು ಕೂಡ ಆರ್ ಆರ್ ಬಿ ಎಕ್ಸಾಮ್ಗೆ ಪ್ರಯತ್ನ ಪಡುತ್ತಿದ್ದೇನೆ. ಇದರ ಅಂಗವಾಗಿ ನಾನು ಏನು ಕಲಿತಾ ಮಾಹಿತಿಯನ್ನು ಕಲಿತಾ ಹೋಗಿದ್ದೇನೋ ಅದನ್ನು ಹಂಚಿಕೊಳ್ಳುವಂತಹ ಪ್ರಯತ್ನಕ್ಕಾಗಿ ಯೂಟ್ಯೂಬ್ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಯೂಟ್ಯೂಬ್ ವಿಡಿಯೋದಲ್ಲಿ ಕೆಲವು ಪ್ರಶ್ನೆಗಳು ಮಹತ್ವವಾಗಿರ್ತವೆ, ಕೆಲವು ಕಾನ್ಸೆಪ್ಟ್ಗಳು ನನಗೆ ಏನು ತಿಳ್ಕೊಂಡಿದ್ದೀನಿ. ನಾನು ಹಲವಾರು ಯೂಟ್ಯೂಬ್ ಚಾನಲ್ಗಳನ್ನು ಒಂದಲ್ಲ ಎರಡಲ್ಲ ಹಲವಾರು ಯೂಟ್ಯೂಬ್ಗಳು ತಿಳ್ಕೊಂಡು ಒಂದೊಂದು ಕಾನ್ಸೆಪ್ಟ್ ಏನು ಮಾಹಿತಿ ಅದ ಅಂತ ತಿಳಿ ನೋಡ್ತಾ ಹೋಗಿದ್ದೇನೆ. ಕನ್ನಡದಲ್ಲಿ ಕೂಡ ಕೆಲವರು ಭಾರಿ ಭಾರಿ ಹೇಳಿದ್ದಾರೆ, ಹಾಗೂ ಹಿಂದಿ ಮತ್ತು ಇಂಗ್ಲೀಷ್ ಆಮೇಲೆ ತೆಲುಗು ಮೂರೂ ಲ್ಯಾಂಗ್ವೇಜಲ್ಲಿ ಕೂಡ ನಾನು ವಿಡಿಯೋಗಳು ನೋಡ್ತಾ ಯಾವುದು ಬೆಸ್ಟ್ ಅಂತ ನೋಡಿದಾಗ ಎಲ್ಲವೂ ಒಂದಕ್ಕಿಂತ ಒಂದು ಅತ್ಯುನ್ನತವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆದರೆ ಕಡಿಮೆ ಸಮಯದೊಳಗೆ ಬಿಡಿಸುವುದು ಒಂದು ಕಲೆ ನೋಡಿ. ಯಾಕಂದ್ರೆ ಒಂದು ಕಲೆ ಬೇಕಾಗಿದೆ ನಮಗೆ. ಆ ಕಲೆ ಏನಂತಂದ್ರೆ ಕಡಿಮೆ ಸಮಯದೊಳಗೆ ಕೊಟ್ಟಿರುವ ಪ್ರಶ್ನೆಗಳನ್ನು ಬಿಡಿಸುವುದು ಹೇಗೆ. ಹಾಗಾದರೆ ತಡ ಮಾಡೋದಕ್ಕೆ ನಾನು ಇವತ್ತಿನ ದಿವಸ ರೇಷೋ ಅನುಪಾತ ಮತ್ತು ಸಮಾನುಪಾತ, ಅನುಪಾತ ಮತ್ತು ಸಮಾನುಪಾತ ಸಂಬಂಧಪಟ್ಟಂಥ ಕೆಲವು ಬೇಸಿಕ್ ಮಾಹಿತಿಯನ್ನು ನಾನು ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀಡ್ತಾ ನೀಡ್ತಾ ಹೋಗುತ್ತೇನೆ. ಅನುಪಾತ ಮತ್ತು ಸಮಾನುಪಾತಕ್ಕೆ ಸಂಬಂಧಪಟ್ಟಂಗೆ ಮೊದಲಿಗೆ ಅನುಪಾತ ತಗೊಳ್ಳೋಣ. ಏಕೆಂದರೆ ಇದಾದ ನಂತರ ಆರನೇ ಪಾಠಾಗಿ ನಾನು ರೇಷಿಯೋ ಮತ್ತು ಪ್ರಿಪರೇಷನ್ ಅಂದರೆ ಅನುಪಾತ ಮತ್ತು ಸಮಾನುಪಾತಕ್ಕೆ ಸಂಬಂಧಪಟ್ಟಂತೆ ಆರ್ ಆರ್ ಬಿ ಕ್ವಶನ್ಸ್ ಏನದಾವು ಅದರ ಬಲ್ಲ ಎಕ್ಸಾಂಪಲ್ ಏನಂತಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಕೆಲವು ಬೇಸಿಕ್ ಕಾನ್ಸೆಪ್ಟ್ಗಳನ್ನು ಹೇಳ್ತಾ ಹೋಗ್ತೀನಿ. ಈಜಿ ಟ್ರಿಕ್ಸ್ ಅಥವಾ ಈ ರೀತಿ ನಾವು ಮಾಡ್ಕೋಬೋದು, ಈ ರೀತಿ ಅನ್ಕೋಬೋದು ಅಂತೇಳಿ ನೋ ಫಾರ್ಮುಲಾ. ಆಮೇಲೆ ಯಾವುದೇ ರೀತಿ ಹಂಗೆ ನೆನ್ಪಿಟ್ಕೊಳ್ಳೋದಿಲ್ಲ, ಸೂತ್ರ ಪಾತ್ರದ ನೆನ್ಪಿಟ್ಕೋಬೇಕಾಗತ್ತೆ. ಕೆಲವು ಈಜಿ ಒಳಗೆ ನಾವೇನು ನೆನ್ಪಿಟ್ಕೋಬೋದೇನಂತ. ಅನುಪಾತ ಅಂತಂದ್ರೆ ನಾವು ಎ ಅಂತ ಬಿ ಅಂತ ತಿಳ್ಕೊಳಮ್ಮ, ಎರಡು ಮತ್ತು ಮೂರು ಅನುಪಾತ. ನಮ್ಮ ತಂದೆಯವರು ನಮ್ಮ ಅಪ್ಪಾಜಿಯವರು ಏನು ಮಾಡಿದಾರಪ್ಪ ಅಂತಂದ್ರೆ ಹತ್ತು ರೂಪಾಯಿ ನಮಗೆ ಕೊಟ್ಟಿದ್ದಾರೆ. ಈ ಹತ್ತು ರೂಪಾಯಿದೊಳಗೆ ನಾನು ನಮ್ಮ ತಂಗಿ ಏನಪ್ಪ ಅಂದ್ರೆ ಎರಡು ಮತ್ತು ಮೂರು ಪಾಲೊಳಗೆ ಹಂಚ್ಕೋಬೇಕಾಗಿದೆ. ಹಾಗಾದರೆ ಒಬ್ರೊಬ್ರಿಗೆ ಒಂದು ಪಾಲು ಎಷ್ಟು ಬರುತ್ತೆ ಅಂತ ನೋಡ್ಬೇಕಂತಂದ್ರೆ ನಾವು ಈ ರೀತಿ ಕೊಡ್ತಾರೆ. ಅವಾಗ ಇವೆರಡನ್ನು ಪ್ಲಸ್ ಮಾಡ್ಕೋಬೇಕು, ಐದಾಗುತ್ತೆ. ಟೋಟಲ್ ಐದು ಅಂತಂದ್ರೆ ಇದನ್ನು ಡಿವೈಡ್ ಹೊಡೆದ್ರೆ ಐದು ಒಂದಲೇ ಐದು ಎರಡಲೇ ಅಂತಂದ್ರೆ ಎರಡ ಎರಡಲೇ ನಾಲ್ಕು, ನನಗೆ ನಾಲ್ಕು ರೂಪಾಯಿ. ಆಮೇಲೆ ಮೂರ ಎರಡಲೇ ಆರು. ಇದನ್ನು ಕೂಡಿಸಿದ್ರು ಕೂಡ ಕೊಟ್ಟಿರೋ ಒಟ್ಟು ಮೊತ್ತ ಬರಬೇಕು.
ಇದು ಅನುಪಾತ ಗೊತ್ತಾಗ್ತದೆ, ನೋಡ್ತಾ ಇದ್ದೀರಾ. ನನಗೆ ನಮ್ಮ ತಮ್ಮ ತಮ್ಮ ಇದ್ದೀವಿ, ನಮ್ಮ ತಂದೆಯವರು ಹತ್ತು ರೂಪಾಯಿ ಕೊಟ್ಟಿದ್ದಾರೆ. ಈ ಹತ್ತು ರೂಪಾಯಿನ ಎರಡು ಅನುಪಾತ ಮೂರರೊಳಗೆ ನಾವು ಹಂಚ್ಕೋಬೇಕಾಗಿದೆ. ಹಂಚ್ಕೋಬೇಕಾದ್ರೆ ಎರಡು ಮತ್ತು ಮೂರು ಯಾವ ರೀತಿ ಹಂಚ್ಕೊತಾ ಇದ್ದೀನಿ ಅಂದರೆ, ಎಷ್ಟು ಅನುಪಾತಗಳು ಹಂಚ್ಕೋಬೇಕು ಅದನ್ನು ಕೂಡಿಸ್ಕೊಂಡಿದ್ದೀನಿ. ಕೂಡಿ ಬಂದಿರೋದು ಕೂಡಿ ಬಂದಿರೋದ್ರೊಳಗೆ ಅದೇ ಕೊಟ್ಟು ಟೋಟಲ್ ಅಮೌಂಟ್ ಒಳಗೆ ನಾನು ಕೂಡಿ ಬಂದಿರ್ತಲ್ಲ ಆ ಅಮೌಂಟನ್ನು ಏನು ಮಾಡಿದ್ದೀನಿ, ಭಾಗಕ್ಕೆ ಮಾಡಿದ್ದೀನಿ. ಅದು ಎರಡಲೇ ಬಂದಿದೆ. ಆದರೆ ಆ ಎರಡು ತೊಗೊಂಡು ನನಗೆ ಮತ್ತು ನಮ್ಮ ತಮ್ಮನಿಗೆ ಡಬಲ್ ಮಾಡ್ಕೊಂಡಿದ್ದೀನಿ, ಅಂದರೆ ಇಂಟು ಮಾಡ್ಕೊಂಡಿದ್ದೀನಿ. ಇಂಟು ಮಾಡ್ಕೊಂಡಾಗ ನನಗೆ ನಾಲ್ಕು ರೂಪಾಯಿ ಮತ್ತು ನನ್ನ ತಮ್ಮನಿಗೆ ಆರು ರೂಪಾಯಿ ಬರುತ್ತೆ. ಈ ಥರ ಪ್ರಶ್ನೆಗಳು ಬರ್ತವೆ. ಅಂದರೆ ಇದು ಅನುಪಾತದೊಳಗೆ ಬರ್ತವೆ. ಅನುಪಾತದೊಳಗೆ ಏನಾದರೂ ಹನ್ನೆರಡು ಮತ್ತು ಹದಿನೆಂಟನ್ನು ಅನುಪಾತ ಕೊಟ್ಟಿರ್ತಾರೆ ಹಿಂಗೆ ಹದಿನೆಂಟು. ಅವಾಗ ಇದನ್ನು ಈ ಥರ ಮಾಡ್ತಾ ಲೆಕ್ಕ ಮಾಡ್ತಾ ಹೋದಾಗ ನಮ್ಗೆ ಏನಾಗುತ್ತದೆ, ಅನ್ನ ಹನ್ನೆರಡು ಮತ್ತು ಅನುಪಾತ ಹದಿನೆಂಟು ಕೊಟ್ಟಾಗ ಕುಡಿಸ್ಕೋಬೇಕು ಅಮೌಂಟ್ ಸ್ಯಾಲ್ರಿ, ವೇತನ ಸಂಬಂಧಪಟ್ಟಂತೆ, ಸಮಯ ಮತ್ತು ಕೆಲಸ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತಿರ್ತವೆ. ಅವಾಗ ಇದನ್ನು ನಾವು ಕನಿಷ್ಠಕರಣಗೊಳಿಸ್ಕೊಂಡು ಲೆಕ್ಕ ಮಾಡೋಕೆ ಏನಾಗುತ್ತೆ ಅಂದ್ರೆ ಸುಲಭ ಆಗುತ್ತೆ. ಹನ್ನೆರಡು ಮತ್ತು ಹದಿನೆಂಟು ಯಾವ್ದಾದ್ರು ಒಂದು ಮಗ್ಗಿಯೊಳಗೆ ಹೋಗ್ತದ ಹೋಗ್ತದ ಏನು ಹೋಗ್ತದೆ ಅಂದ್ರೆ ಮೂರ ನಾಲ್ಕಲೆ ಮೂರ ನಾಲ್ಕಲೆ ಮತ್ತು ಮೂರ ಆರಲೆ, ಆಮೇಲೆ ಎರಡು ಎರಡಲೆ ಎರಡು ಮೂರಲೆ. ಈ ರೀತಿ ನಾವು ಸರಳ ರೂಪದಲ್ಲಿ ಬರ್ಕೋಬೇಕು. ಎರಡು ಅನುಪಾತ ಮೂರು ಅಂತ ಬರ್ಕೊಂಡು ಉಳಿಸ್ಕೊಂಡು ಕೊಟ್ಟಿರೋ ಅಮೌಂಟನ್ನು ನಾವು ಡಿವೈಡ್ ಹೊಡ್ತಾ ಹೋದಾಗ ಇಂಟು ಮಾಡ್ಕೊಂತ ಹೋದಿವಪ್ಪ ಅಂತಂದ್ರೆ ಏನು ಸಿಗುತ್ತೆ, ಸರಳವಾಗಿ ಹದಿನೆಂಟು ಮತ್ತು ಹದಿನೆಂಟು ಕೂಡಿಸ್ಕೊಂಡು ಅದನ್ನು ಡಿವೈಡ್ ಮಾಡೋಕ್ಕಾಗಲ್ಲ. ಆಮೇಲೆ ಈ ಸರಳ ಸಂಖ್ಯೆ ಇದಾವಲ್ಲ, ಈ ಸರಳ ಸಂಖ್ಯೆ ಮೂಲಕ ನಾವು ಏನು ಮಾಡ್ಬೋದು, ಹಂಚ್ಕೋಬೋದು ಮತ್ತು ಇಂಟು ಮಾಡ್ಬೋದಾಗಿದೆ. ಹಾಗೆ ಮತ್ತೆ ಯಾವುದಪ್ಪ ಅಂತಂದ್ರೆ ಸಮಾನುಪಾತದ ಬಗ್ಗೆ ಹೇಳ್ಬೇಕಿತ್ತಲ್ವ. ಏನು ಸಮಾನುಪಾತ? ಸಮಾನುಪಾತಕ್ಕೆ ಸಂಬಂಧಪಟ್ಟಂತೆ ಮುಂದಿನ ತರಗತಿಯೊಳಗೆ ಪ್ರಶ್ನೆಗಳು ತಿಳ್ಕೊಂಬರ್ತೀನಿ. ಈ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರೆ ನಾವು ಬೇಸಿಕ್ಕಾಗಿ ತಿಳ್ಕೊತ ಹೋಗೋಣ. ಈ ರೀತಿ ನೀವು ಪ್ರಶ್ನೆಗಳನ್ನು ನೋಡಿರ್ಬೋದು. ಒಂದು ಮತ್ತು ಎರಡಕ್ಕೆ ಸಂಬಂಧಪಟ್ಟಂತೆ ಮೂರು ಮತ್ತು ನಾಲ್ಕರ ಸಂಬಂಧ ಏನಂತ ಕೆಲವು ಪ್ರಶ್ನೆಗಳು ಕನ್ನಡ ಗ್ರಾಮರಲ್ಲಿ ಬರ್ತಾ ಇತ್ತು. ಅದೇ ರೀತಿ ಈ ಮೆಥಮೆಟಿಕ್ಸ್ ಗಣಿತದಲ್ಲಿ ಎ ಅನುಪಾತ ಬಿ ಸಮಾನುಪಾತ ಬಿ ಅನುಪಾತ ಸಿ ಎ ಬಂದಿರುತ್ತೆ. ಇದನ್ನು ಏನು ಮಾಡ್ಬೋದು ಅಂತಂದ್ರೆ ಇದಕ್ಕೆ ನಾವು ಏನಂತ ಸಮಾನುಪಾತ ಅಂದ್ರೆ ಇವೆರಡರ ಮೊತ್ತ ಇವೆರಡರ ಮೊತ್ತ ಏನಪ್ಪ ಅಂತಂದ್ರೆ ಈಕ್ವಲ್ ಇರುತ್ತೆ. ಇದಕ್ಕೆ ನಾವು ಏನಂತೀವಿ, ಸಮಾನುಪಾತ ಅಂತ ಕರಿತೀವಿ. ಇಲ್ಲಿ ಎರಡು ಅನುಪಾತ ಮೂರು, ಮೂರು ಅನುಪಾತ ಎರಡು ಈ ರೀತಿ ಇರುತ್ತೆ ಅದು. ಇದನ್ನು ಏನು ಸಮಾನುಪಾತ ಅಂದರೆ ಇದು ಸಮ ಇದು ಸಮ ಇದಲ್ಲ, ಹಂಗಾಗಿ ಇದು ಸಮಾನುಪಾತ ಅಂತೇಳಿ ಕರಿತೀವಿ. ಆಮೇಲೆ ಕೆಲವು ಬಾರಿ ಏನು ಮಾಡ್ತಾರಪ್ಪ ಅಂತಂದ್ರೆ ಎ ಬಿ ಕೊಟ್ಟಿರ್ತಾರೆ. ಎ ಎರಡು ಬಿ ಮೂರಾಗಿತ್ತಪ್ಪ ಅಂದ್ರೆ ಸಿ ಬೇಡ ನೋಡೋಣ. ಫಾರ್ ಎಕ್ಸಾಂಪಲ್ ಕೊಡ್ತಾ ಹೋಗಿನಿ, ಎ ಬಿ ಸಮಾನುಪಾತ ಬಿ ಸಿ ಈ ರೀತಿ ನಾವು ಬರಿಬೋದು. ಈ ರೀತಿ ಕೊಟ್ಟಾಗ ಇದನ್ನು ಎ ಮತ್ತು ಬಿ ಮತ್ತು ಸಿ ಮಾಡ್ರಪ್ಪ ಅಂತ ಕೇಳಿದಾಗ ಏನು ಮಾಡ್ತೀರಿ? ಅವಾಗೂ ಕೂಡ ಏನು ಮಾಡೋದಿಲ್ಲ, ಇಲ್ಲಿ ಕೊಟ್ಟಿರುವ ಸಂಖ್ಯೆ ಬಿ ಬಿ ಅಂತ ಡಬಲ್ ಅದಲ್ಲ, ಇಲ್ಲಿ ಕೊಟ್ಟಿರುವ ಸಂಖ್ಯೆ ಸೇಮ್ ಅದ ನೋಡ್ಕೋಬೇಕು. ಸೇಮ್ ಇತ್ತಂದ್ರೆ ಒಂದೊಂದು ಸಂಖ್ಯೆ ಬರೆದು ಬಿಟ್ರೆ ಆಗುತ್ತೆ. ಈಗ ಎರಡು ಮೂರು ಮೂರು ಆಮೇಲೆ ಎರಡು ಹಿಂಗಿತ್ತಪ್ಪ ಅಂತಂದ್ರೆ ಎರಡು ಮೂರು ಎರಡು ಅಂತ ಬರಿಬೋದು. ಓಕೆನಾ? ಏನಾದರೂ ಸೇಮ್ ಇಲ್ಲ, ಸೇಮ್ ಇಲ್ಲದೆ ಇದ್ದಾಗ ಏನು ಮಾಡೋದು? ಫಾರ್ ಎಕ್ಸಾಂಪಲ್ ನಾವು ನೋಡ್ತೋಗೋಣ. ಎ ಅನುಪಾತ ಬಿ ಎರಡು ಅನುಪಾತ ಮೂರದ, ಬಿ ಅನುಪಾತ ಸಿ ನಾಲ್ಕು ಅನುಪಾತ ಎರಡು ಅದ. ಇವಾಗ ಇದನ್ನು ಎ ಮತ್ತು ಅನುಪಾತ ಏನು ಬಿ ಮತ್ತು ಅನುಪಾತ ಒಳಗೆ ನಾ ಬರೀಬೇಕಾಗ್ಯದ. ಈಗೇನು ಮಾಡ್ಬೇಕು? ನಾನು ಕೊಟ್ಟಿರುವಂಥ ಸಂಖ್ಯೆ ನೋಡ್ತೀನಿ. ಕೊಟ್ಟಿರೋ ಸಂಖ್ಯೆ ನೋಡ್ಕೊಂಡಾಗ ಎ ಅನುಪಾತ ಸಿ ಅಂತ ನಾವೇನು ಮಾಡ್ಕೋ ಇದು ಮಾಡ್ಕೋಬೇಕು ಇವಾಗ ಅಲ್ವಾ? ಆದರೆ ಅವ್ರು ಯಾವ ರೀತಿ ಕೊಟ್ಟಿದ್ರೆ ನೋಡ್ಕೊತೀನಿ. ಎರಡು ಮತ್ತು ಮೂರು ಕೊಟ್ಟಾರ. ಇಲ್ಲಿ ಬಿ ಮತ್ತೇನು ಕೊಟ್ಟಾರ? ನಾಲ್ಕು ಕೊಟ್ಟಾರ. ನಾಲ್ಕು ಆಮೇಲೆ ಇಲ್ಲಿ ಎರಡು ಕೊಟ್ಟಾರ. ಹಿಂಗೆ ಬರ್ಕೊತೀನಿ. ಇಲ್ಲೊಂದು ಖಾಲಿ ಸಂಖ್ಯೆ, ಇಲ್ಲೊಂದು ಖಾಲಿ ಸಂಖ್ಯೆ ಅದ. ಅಂದರೆ ಪಕ್ಕದಲ್ಲಿರುವಂಥ ಸಂಖ್ಯೆ ಇಲ್ಲಿ ಕೊಡಿ, ಈಗಾಗಲೇ ಬಂದಿರುವಂಥ ಪಕ್ಕದಲ್ಲಿರುವಂಥ ಮೂರನ್ನು ಇಲ್ಲಿ ಬರ್ಕೊತೀನಿ. ನಾಲ್ಕು ಇಲ್ಲಿದೆಯಲ್ಲ, ಇಲ್ಲಿ ನಾಲ್ಕು ಬರ್ಕೊತೀನಿ. ಆಮೇಲೆ ಯಾವುದಾದ್ರೂ ಸಂಖ್ಯೆಗಳು ಇಲ್ಲಿಂದ ಅಷ್ಟು ಇಲ್ಲಿ ಭಾಗವಾಗುತ್ತೆ ನೋಡ್ತೀನಿ. ಮೂರರ ಭಾಗವಾಗಬೇಕು. ಮೂರರದ ಭಾಗ ಆಗುವಂಥ ಸಂಖ್ಯೆ ಇದೆಯಾ? ಇಲ್ಲಿ ಎರಡು ಒಂದಲೇ, ಎರಡು ಎರಡಲೇ, ಆಮೇಲೆ ಎರಡು ಒಂದಲೇ, ಒಂದು ಒಂದು ಮತ್ತು ಒಂದು ಒಂದಲೇ, ಒಂದು ನಾಲ್ಕಲೇ ನಾಲ್ಕು ಆಗುತ್ತಾ, ಮೂರ ಎರಡಲೇ ಆರು ಆಗುತ್ತಾ, ಮೂರ ಒಂದಲೇ ಮೂರು. ಅಂದ್ರೆ ಎ ಬಿ ಸಿ ಇದರ ಸಮಾನುಪಾತ ಏನಾಗುತ್ತಪ್ಪ ಅಂತಂದ್ರೆ ಅನುಪಾತ ಮಾಡಿಬಿರಿ ಅಂತಂದ್ರೆ ನಾಲ್ಕು ಆರು ಮೂರು ಬರುತ್ತೆ. ಈ ರೀತಿ ಸರಳವಾಗಿ ಒಂದೆರಡು ಬಾರಿ ನೀವು ನೋಡ್ಕೊಂಡ್ರೆ ಅಂತಂದ್ರೆ ಗೊತ್ತಾಗುತ್ತೆ. ಏನು ಮಾಡಿದ್ನಿ ಅಲ್ಲಿ? ಎ ಬಿ ಸಿ ಅಂತ ಕೊಟ್ಟಿದ್ರ. ಇಲ್ಲಿ ಅವರು ಎರಡು ಮತ್ತು ಮೂರು ಕೊಟ್ಟಿದ್ದರು. ಇಲ್ಲಿ ನಾಲ್ಕು ಮತ್ತು ಎರಡು ಕೊಟ್ಟಿದ್ದರು. ಅವಾಗ ಕೊಟ್ಟಿರೋ ಸಂಖ್ಯೆನ ಇಲ್ಲಿ ಮೂರು ತೊಗೊಂಡೆ, ಇಲ್ಲಿ ಕೊಟ್ಟಿರೋ ಸಂಖ್ಯೆ ಕೆಳಗತ್ತ ಇದನ್ನು ನಾಲ್ಕು ಇಲ್ಲಿ ಬರ್ಕೊಂಡೆ. ಇಲ್ಲಿ ಬರ್ಕೊಂಡು ನಾ ಏನು ಮಾಡಿದ್ನಪ್ಪ ಅಂತಂದ್ರೆ ಭಾಗ ಹೋಗುತ್ತೆ ನೋಡಿದ್ನಿ. ಮೂರು ಸಂಖ್ಯೆ ಭಾಗ ಆಗ್ಬೇಕಲ್ವಾ? ಇಲ್ಲಿ ಎರಡು ಒಂದಲೇ ಹೊತ್ತು, ಇಲ್ಲಿ ಎರಡರಲ್ಲಿ ಎರಡಲೇ ಹೊತ್ತು, ಇಲ್ಲಿ ಎರಡು ಒಂದಲೇ ಹೊತ್ತು. ಅವಾಗ ಒಂದು ನಾಲ್ಕಲೇ ನಾಲ್ಕು, ಎ ಅಂತಂದ್ರೆ ನಾಲ್ಕು ಆಗುತ್ತೆ, ಬಿ ಅಂದ್ರೆ ಮೂರು ಎರಡಲೇ ಆರು ಆಗುತ್ತೆ, ಮೂರು ಒಂದಲೇ ಮೂರು. ಇದೇನಪ್ಪ ಅಂತಂದ್ರೆ ಅನುಪಾತವನ್ನು ಕಂಡುಹಿಡಿಯುವಂಥದ್ದು. ಇದಕ್ಕಿಂತ ಇಲ್ಲಿವರೆಗೂ ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ. ಇನ್ನೂ ಕೂಡ ಸರಳವಾಗಿರುವಂಥ ಕಾನ್ಸೆಪ್ಟ್ಗಳನ್ನು ಹೇಳ್ಕೊತ ಅತಿ ಸರಳವಾಗಿ ನಿಮಗೆ ಬೇಸಿಕ್ ಮಾಹಿತಿಯನ್ನು ನೀಡುವಂಥ ಪ್ರಯತ್ನ ಪಡ್ತಾ ಇದ್ದೀನಿ. ಯಾರೆಲ್ಲ ಇಲ್ಲಿವರೆಗೂ ನೋಡಿದಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.